Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇವಾಗ ಮಾರ್ನಿಂಗ್ ಇದು ಶನಿವಾರ ವ್ಲಾಗ್ ನೋಡ್ರಿ. ಸೊ ನಮ್ಮ ಚಿನ್ನುಗ ಶನಿವಾರ ಹಾಫ್ ಡೇ ಇರೋದ್ರಿಂದ ನಾನು ಬೇಗ ಆಗುವಂಥ ರೆಸಿಪಿ ಮಾಡಿದ್ದೆ. ನಿನ್ನೆ ನೈಟ್ ನಮ್ಮ ಹಸ್ಬೆಂಡ್ ಅವ್ರಿಗೆ ಪಾವ್ ತೊಗೊಂಡು ಬರೋಕೆ ಕಳಿಸಿದ್ದೆ ನೋಡ್ರಿ, ಎಲ್ಲೂ ಸಿಗಲೇ ಇಲ್ಲ ಅಂತ. ಸೊ ಮಾರ್ನಿಂಗು ಬೇಗ ಎದ್ಬಿಟ್ಟು ಹೋಗಿ ಅಡ್ಡಾಡಿ ಬಂದರು, ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಬ್ರೆಡ್ ತೊಗೊಂಡು ಬಂದರು. ಸೊ ಅದಕ್ಕೆ ಬ್ರೆಡ್ ಮತ್ತು ಬಾಜಿ ಮಾಡಿದ್ದೇನೆ. ಸೊ ಪಾವ್ ಬಾಜಿ ಬದಲು ಬ್ರೆಡ್ ಬಾಜಿ ಇವತ್ತಿಂದ ಟಿಫನ್ ನೋಡ್ರಿ ನಮ್ಮ ಚಿನ್ನೊಂದು ನಮ್ದು.
ಏನಂದ್ರೆ ಒಂದು ಸ್ವಲ್ಪ ಆರಾಮಿಲ್ದಂಗೆ ಆಗೈತೆ ನೋಡ್ರಿ. ಅದಕ್ಕೆ ನಾನು ವ್ಲಾಗ್ ಮಾಡೋದು ಕಡಿಮೆ ಆಗೈತಿ. ಸೊ ಮೊನ್ನೆ ಅಂದ್ಕೊಂಡಿದ್ದೆ ವ್ಲಾಗ್ ಮಾಡ್ಬೇಕಿನ್ನ ಅಂಥೇಳಿ, ಬಟ್ ಆಗಲಿಲ್ಲ. ನೋಡ್ಬೋದು ಇಲ್ಲಿ ಬಾಯಿಗೆ ಒಂಥರ ಅಗ್ರ ಇದ್ದಂಗೆ ಆಗೈತೆ ನೋಡ್ರಿ. ಮತ್ತು ಹೀಟ ಭಾಳ ಆಗೈತಿ. ಹೀಟಿಂದ ಬಾಯಿ ಒಳಗನು ಇಲ್ಲಿ ನೋಡ್ಬೋದ ಫುಲ್ ಎಲ್ಲ ಒಂಥರ ಇದಾಗತ್ತವ, ಗುಳ್ಳಿಗತೆ ಹಿಂಗೆ ಬಾಯಿ ಒಳಗೆ ಎಳತೈತಿ. ಮತ್ತು ಇಲ್ಲಿ ಇಲ್ಲಿ ನೋಡ್ರಿ. ಸೊ ಹಾಗಾಗಿ ನಂಗೆ ಜಾಸ್ತಿ ಮಾತಾಡೋಕ್ಕೂ ಬರುವತ್ತೆ ಮತ್ತು ವ್ಲಾಗ್ ಮಾಡೋಕ್ಕೂ ಆಗುವತ್ತೆ. ಸೊ ಇವತ್ತು ಹೆಂಗಾದ್ರೂ ಮಾಡಿ ಒಂದು ವ್ಲಾಗ್ ಮಾಡ್ಕೋಬೇಕು ಅನ್ಕೊಂಡೇನ. ಸೊ ಈಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗೈತೆ ನೋಡ್ರಿ. ಸೊ ಹೊರಗೆ ಹೋಗಾಕತ್ತೀವಿ, ಸ್ವಲ್ಪ ಕೆಲಸ ಐತಿ. ಈ ಕಡೆ ಬಂದ ಕೂಡಲೇ ಸ್ವಲ್ಪ ಬೆಳಕು ಬಂತು ನೋಡ್ರಿ. ಸೊ ಸ್ವಲ್ಪ ಕೆಲಸ ಐತಿ, ಮಾರ್ಕೆಟ್ ಹೊಂಟಿದ್ದೀವಿ. ಚಿನ್ನು ಅಂತೂ ಸ್ಕೂಲಿಗೆ ಹೋಗಿದಾನ.
ಒಂದು ಸ್ವಲ್ಪ ಹುಷಾರಿರಲಿಲ್ಲ ಅಂದ್ರೆ ಸಾಕು ನೋಡ್ರಿ. ಹಾಂ, ಏನು ವ್ಲಾಗ್ ಮಾಡೋಕ್ಕೂ ಮನ್ಸಿರಂಗಿಲ್ಲ, ಕೆಲಸ ಮಾಡೋಕ್ಕೂ ಮನ್ಸಾಗೋದಿಲ್ಲ, ಏನೋ ಒಂಥರ ಮೂಡ ಇಲ್ದಂಗೆ ಆಗಿರ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಇದು ಒಂಥರ ನಮ್ಮದು ಕೆಲಸ ಇದ್ದಂಗೆ ವ್ಲಾಗ್ ಅನ್ನೋದು. ಈಗ ಹೊರಗೆ ಹೊಂಟಿದ್ವಲ್ಲ, ಹಾಗಾಗಿ ನೀರಿನ ಬಾಟ್ಲಿ ತುಂಬತೇನ. ಯಾಕಂದ್ರೆ ಏನಾಗ್ತೈತೆ ಅಂದ್ರೆ ನಾವು ಹೊರಗೆ ಹೋದಾಗ ಸ್ವಲ್ಪ ಬಿಸಿಲಿತ್ತಂದ್ರೆ ನೆರಡಿಕೆ ಸ್ಟಾರ್ಟ್ ಆಗಿಬಿಟ್ಟಿರ್ತೈತಿ. ಆವಾಗ ಆ ಅಂಗಡಿಗೆ ಹೋಗ ಈ ಅಂಗಡಿಗೆ ಹೋಗ ಅಂಥೇಳಿ ಬೆನ್ನು ಹತ್ತೋದಾಗ್ತೈತಿ. ಸೊ ಸುಮ್ಮನೆ ನೀರು ಬಾಟ್ಲಿ ತುಂಬ್ಕೊಂಡ್ರೆ ಟೆನ್ಷನ್ ಇರಂಗಿಲ್ಲ ಅಂದ್ಕೊಂಡು ನೀರು ಬಾಟ್ಲಿ ತುಂಬಿಕೊಂಡೆ.
ಬೇಡ ಸುಂದ್ರಿ,
ಹ್ಞೂ ನಡಿ ನೀ ಸುಂದ್ರಿ, ಗೆಟ್ ಔಟ್ ಗೆಟ್ ಔಟ್.
ಕಡಿ ಸುಂದ್ರಿ, ಕಡಿ ಸುಂದ್ರಿ,
ನೀ ಹೊರಗೆ ಹೋಗಿನ್ ಹೋಗ್ತೇವೆ ನಾವು. ನಡಿ
ಬೇಡ ಬೇಡ ಸುಂದ್ರಿ, ಹೋಗ್ಬೇಡ
ನಡಿ ಬಾ ಹೋಗೋಣಂತ.
ಹೋಗ್ಬೇಡ ಸುಂದ್ರಿ, ಇಲ್ಲ ಮನ್ಯಾಗ ನೀ ಪ್ರಾಬ್ಲಮ್ ಮಾಡ್ಕೋತ.
ನಾವು ಮೊದಲು ಬೇರೆ ಮನೆಯೊಳಗೆ ಇದ್ವಿ ನೋಡ್ರಿ. ಅಲ್ಲಿ ಆದ್ರೆ ಟೆನ್ಷನ್ ಇರೋಕ್ಕಿಲ್ಲ ನಮ್ಮ ಸುಂದ್ರಿತ. ನಾವೆಲ್ಲೇ ಹೊರಗೆ ಹೋದ್ರೂ ಕೂಡ ಆರಾಮಾಗಿ ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಿದ್ವಿ. ಒಂದು ಕಿಚನ್ ಒಳಗೆ ಕಿಟಕಿ ಇತ್ತು, ಅಲ್ಲಿಂದ ಬರ್ತಿಳು ಹೋಗ್ತಿದ್ಲು. ಬಟ್ ಇಲ್ಲಿ ಹೆಂಗಂದ್ರೆ ಎಲ್ಲ ಕಡೆ ಕ್ಲೋಸ್ ನೋಡ್ರಿ. ಸೊ ಎಲ್ಲೂ ಕೂಡ ಕಿಂಡಿ ಕನ ಕನ ಕಿಂಡಿಗಳು ಏನೂ ಇಲ್ಲ, ಎಲ್ಲ ಕ್ಲೋಸ್ ಆಗಿರ್ತಾವೆ. ಸೊ ಹಾಗಾಗಿ ಸ್ವಲ್ಪ ಟೆಸ್ಟ್ ಮಾಡೋಣ ಅಂಥೇಳಿ ನಮ್ಮ ಹಸ್ಬೆಂಡ್ ಅವ್ರು ಹೊರಗೆ ಹೋಗಿ ಅಲ್ಲಿ ಸಣ್ಣದಾಗಿ ಒಂದು ಸ್ವಲ್ಪ ವಿಂಡೋ ಓಪನ್ ಮಾಡಿದ್ರು.
ಇಲ್ಲಿ ಸೋಫಾ ಮ್ಯಾಗ ಹತ್ತಿರ ಬಿಡೋದಿಲ್ಲ ನೀನು. ನಡಿ ಬೇಡ ಹಾಕ್ಬಿಡು,
ಬೇಡ ಅಂತೀನಿ.
ಸಲಿಗೆ ಬೇಡಕ್ಕೀಗ.
ಈಗ ನಾವು ಸೀದಾ ಇಲ್ಲಿ ಎ ಟಿ ಎಮ್ ಕಡೆ ಬಂದ್ವಿ ನೋಡ್ರಿ. ನೋಡ್ಬೋದು ಇಲ್ಲಿ ಎ ಟಿ ಎಮ್ ಒಳಗೆ ಫುಲ್ ಗಲೀಜಾಗಿತ್ತು. ಅದು ನೋಡಿ ಸಿಟ್ಟು ಬಂತು ನನಗೆ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಕತ್ತೆ, ಏನು ಅದು ಏನು ಕ್ಲೀನ ಮಾಡಿಲ್ಲಲ್ಲ, ಎಷ್ಟು ಹೊಲಸೈತೆ ಅಂತೇಳಿ. ಇರಲಿ ಬಿಡಿ, ಎಲ್ಲ ಎ ಟಿ ಎಮ್ದಾಗ ಹಂಗೆ ಏನು ಕ್ಲೀನ ಮಾಡಂಗಿಲ್ಲ, ಒಂದೊಂದು ಕಡೆ ಕ್ಲೀನ್ ಮಾಡ್ತಾರೆ, ಒಂದೊಂದು ಕಡೆ ಮಾಡಂಗಿಲ್ಲ. ಏನು ಮಾಡಕ್ಕೆ ಬರ್ತೈತಿ, ನಾವೇ ಕ್ಲೀನ್ ಮಾಡ್ಬೇಕು ನೋಡೋದನ್ನ ಅಂತ ಅನ್ನಕತ್ರ. ಹಂಗೆ ಮಾತಾಡ್ಕೊತ ಬಂದ್ವಿ. ಇದು ಉಳ್ಳಾಗಡ್ಡಿ ಮಾರ್ಕೆಟ್ ನೋಡ್ರಿ. ಸೊ ಇಲ್ಲಿ ನೋಡ್ಬೋದು, ಶನಿವಾರ ಬೇಗ ಬಂದ್ಬಿಟ್ಟಿವಿ ನಾವು ಮನೆಯಿಂದ. ಸೊ ಇಲ್ಲಿ ಯಾರೂ ಜಾಸ್ತಿ ಇಲ್ಲ ಇಲ್ಲ ಖಾಲಿ ಖಾಲಿ ಅನ್ಸತಿ. ಇಷ್ಟು ಬೇಗ ನಾವು ಯಾವತ್ತೂ ಮಾರ್ಕೆಟ್ಗೆ ಬಂದೇ ಇಲ್ಲ, ಲೇಟ್ ಮಾಡಿ ಬರ್ತೇವೆ ನಾವು ಸಾಯಂಕಾಲ ಈ ಥರ. ಬಟ್ ಇವತ್ತು ಬೇಗ ಬಂದೀವಲ್ಲ.
ಕ್ಲೈಮೇಟ್ ಒಂಥರ ಚೆನ್ನಾಗಿ ಅನ್ಸತ್ತಿತ್ತು, ಅಂದ್ರೆ ಒಂಥರ ಬಿಸಿಲು ಬಿಸಿಲು ಮನೆಯೊಳಗೆ ಇದ್ದು ಇದ್ದು ಬೋರ್ ನನಗೂ, ಹೊರಗೆ ಬಂದರೆ ಏನೋ ಒಂಥರ ಖುಷಿ ಆಗ್ತದೈತಿ. ಸೊ ಒಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಇಲ್ಲಿ ಮಸಾಲ ಅಂಗಡಿಗೆ ಬಂದ್ವಿ ನೋಡ್ರಿ. ಈ ಮಸಾಲ ಅಂಗಡಿ ನೋಡಿದ್ರೆ ಒಂಥರ ಖುಷಿ ಆಕೈತೆ ನನಗೆ, ಇದೇನಿದೆ ಬಾಕ್ಸ್ ಬಾಕ್ಸ್ ಒಳಗೆ ಎಷ್ಟು ಚಂದ ಇಟ್ಟಾರಲ್ಲ ಅಂಥೇಳಿ. ಸೊ ಅದೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಈಗ ನಾವು ಮಾರುತಿ ಗಲ್ಲಿಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ನಮ್ಮ ಚಿನ್ನನ ಸ್ಕೂಲ್ದಿಂದ ನಾವು ಹೋಗಿ ಪಿಕಪ್ ಮಾಡ್ಕೊಂಬರ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಅವ್ನ ಸ್ಕೂಲ್ ಟೈಮ್ ಇನ್ನೂ ಇತ್ತು ಟೈಮ, ಹಾಗಾಗಿ ಅಲ್ಲಿವರೆಗೆ ಸ್ವಲ್ಪ ಹೆಂಗೋ ಶನಿವಾರ ಐತಿ, ಹನುಮಪ್ಪನ ಗುಡಿಗೆ ಹೋಗೋಣ ಅಂಥೇಳಿ ಮಾರುತಿ ಗಲ್ಲಿ ಒಳಗಿರುವಂಥ ಮಾರುತಿ ಗುಡಿಗೆ ಬಂದೇವಿ. ಸೊ ಬರ್ರಿ ಒಳಗೆ ದೇವರಿಗೆ ನಮಸ್ಕಾರ ಅದು ಮಾಡ್ಕೊಂಡು ಬರೋಣಂತ. ಆ್ಯಕ್ಚುಲಿ ಇಲ್ಲಿ ಬಂದಾಗ ನಂಗೆ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಯಾಕಂದ್ರೆ ಈ ದೇವಸ್ಥಾನ ನನ್ಗೆ ಒಂಥರ ಫೇವ್ರೇಟ್ ಅಂತ ಹೇಳ್ಬೋದು. ಇಲ್ಲಿ ಬಂದ್ರೆ ಎಷ್ಟೊತ್ತು ಕೂತ್ರೂ ಸಮಾಧಾನ, ಅಂದ್ರೆ ಇನ್ನೂ ಕುಂಡ್ರಬೇಕು ಇನ್ನೂ ಕುಂಡ್ರಬೇಕು ಅನ್ನಿಸ್ತೈತಿ, ಹಂಗೆ ಐತಿ ಇದು. ಮತ್ತು ಇನ್ನೊಂದು ಏನಂದ್ರೆ ನನ್ನ ಯೂಟ್ಯೂಬ್ ಇದ್ರೊಳಗೆ ಫಸ್ಟ್ ವ್ಲಾಗ ಈ ದೇವಸ್ಥಾನದಿಂದನೇ ಶುರು ಮಾಡಿದ್ದೆ ನಾನು. ಫಸ್ಟ್ ವಿಡಿಯೋ ನಂದು ನೀವು ಚೆಕ್ ಮಾಡಿ ನೋಡ್ಬೋದು. ಈ ಹನುಮಂತನ ಗುಡಿದನ ವ್ಲಾಗ್ ಮಾಡಿದೆ ನಾನು ಸ್ಟಾರ್ಟಿಂಗ.
ಭಾರಿ ಐತಿ ನೋಡಿ.
ಒಂದೆರಡು ರೌಂಡ್ ಹಾಕಿದ್ವಿ ನೋಡ್ರಿ. ಹಾಕಿ ಇಲ್ಲಿ ಬಂದು ಕುತ್ಕೊಂಡ್ವಿ. ಭಾಳ ಜನ ಕೂತಿದ್ರು. ಒಂಥರ ತಂಪನು ಇರ್ತೈತಿ ಇಲ್ಲಿ ಟೆಂಪಲ್ ನೋಡ್ರಿ. ಹಂಗೆ ಸ್ವಲ್ಪ ತೋರ್ಸಾಕತ್ತೇನ. ಇಲ್ಲಿ ಬಂದಾಗೆಲ್ಲ ನಾನು ವಿಡಿಯೋ ಮಾಡ್ಕೊತಾನೆ ಇರ್ತೇನೆ, ಯಾಕಂದ್ರೆ ಎಷ್ಟು ತೋರ್ಸ್ರೆ ನನಗಂತೂ ಇನ್ನೂ ತೋರಿಸ್ಬೇಕು ತೋರಿಸ್ಬೇಕು ಅನ್ಸಿರ್ತೈತಿ. ನೋಡ್ರಿ ಹೆಂಗೈತಿ. ಸೊ ಇನ್ನೇನು ಟೈಮ್ ಐತ, ಮಾ ಇದು ನಮ್ಮ ಚಿನ್ನನ ಸ್ಕೂಲಿಗೆ ಹೋಗ್ಬೇಕಾ. ಇಲ್ಲಿ ಒಬ್ರು ಅಜ್ಜಾರ್ ಕೂತಿರ, ಅವ್ರಿಗೊಂದು ಹತ್ತು ರೂಪಾಯಿ ಕೊಡ್ಗಪ್ಪ ಅಂತೇಳಿ ನಮ್ಮ ಹಸ್ಬೆಂಡ್ ಅವ್ರು ಕೊಡಾತಿದ್ರು.
ಬಿಸಿಲು ಭಾಳ ಐತ್ಲ ಇಲ್ಲಿ.
ಭಾಳ ಐತಿ ಬಿಸಿಲು.
ಹ್ಞೂ
ಹ್ಞೂ, ಸಿಕ್ಕಾಪಟ್ಟೆ ಬಿಸಿಲು.
ಅಲ್ಲರಿ ಬಿಸಿಲು ಐತಿ.
ಹ್ಞೂ ಹ್ಞೂ ಹೌದೌದು. ಐ
ಏನು ಭಾಳ ಇಲ್ಲಂತೂ ಭಾಳ ನೋಕಾಗತ್ತೆ ಈ ಕಡೆ ಎಲ್ಲ ಇದೆ. ಬೇಡ ತಿನ್ನಿನ,
ದೂರ ಬರ್ರಿ.
ಬೇಡ ತಿನ್ನ,
ಟಿಫಿನ್ ಬರುವಲ್ಲಿ ಬಿಡ್ತೇನೆ ಅನ್ಕೊಂಡಿ.
ಐತಿ ಹೇಳಿ ಬಂದ ಇಲ್ಲ.
ಜಲ್ದಿ ಜಲ್ದಿ ತಿನ್ನ, ಸ್ವಲ್ಪ ಕೆಳಗ.
ಹೊಟ್ಟೆ ಸತ್ಯ.
ಮನೆಗೆ ಬಂದ ಕೂಡಲೇ ನಮ್ಮ ಚಿನ್ನು ಡ್ರೆಸ್ ಚೇಂಜ್ ಮಾಡಿ ಬರತ್ತ ನೋಡ್ರಿ ರೆಡಿಯಾಗಿ. ಯಾಕಂದ್ರೆ ಮತ್ತೆ ಡಿಮಾರ್ಟ್ಗೆ ಹೋಗೋದು ಬಂತ. ಯಾಕಂದ್ರೆ ನಾ ಮಾರ್ಕೆಟ್ಗೆ ಹೋದಾಗ ಶೂಸ್ ತೊಗೊಂಡು ಬರೋದಿತ್ತು. ಡೈರೆಕ್ಟ್ ಮನೆಗೆ ಬಂದಿವಲ್ಲ, ಹಾಗಾಗಿ ಇವ್ನು ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿ ಹೋಗಾಕತ್ತಾರ.
ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಸೊ ಹೊರಗೆ ಹೋದ್ರೆ ಫುಲ್ ಬಿಸಿಲೈತಿ, ಮನೆಯೊಳಗೆ ಬಂದ ಕೂಡಲೇ ಫುಲ್ ತಂಪು ಹಿಂಗೆ ಅನಿಸ್ತೈತಿ.
ಇವತ್ತು ಮಾರ್ಕೆಟ್ ಒಳಗೆ ನೋಡಿರ್ಬೇಕು ನೀವು, ಬೆಳಿಗ್ಗೆ ಸ್ವಲ್ಪ ಬೇಗನೆ ಹೋಗಿದ್ವಲ್ಲ, ಹಂಗಾಗಿ ಜಾಸ್ತಿ ಯಾರು ಜನ ಇರಲಿಲ್ಲ. ಆಮೇಲೆ ಬರ್ಬೇಕಾದ್ರೆ ಚಿನ್ನನ ಸ್ಕೂಲಿಗೆ ಹೋಗಿ ಅವ್ನ ಕರ್ಕೊಂಡು ಬಂದ್ವಿ. ಇನ್ನೊಂದು ಏನಂದ್ರೆ ಅವಂಗೆ ಶೂಸ್ ಫುಲ್ಲು ಎಲ್ಲ ಬಾದಾಗ್ಬಿಟ್ಟಾವ ನೋಡ್ರಿ. ಕಾಲೆಲ್ಲ ಇದನ್ನ ಮಾಡಿ ಮಾಡಿ ಎಳೆದು ಎಳೆದು ಒಂಥರ ಇದಾಗಿದ್ದಾವೆ, ತೋರಿಸ್ತೇನೆ ನಿಮ್ಗೆ ಆಮೇಲೆ. ಸೊ ಹಾಗಾಗಿ ಶೂಸನ್ನು ತರೋದಿತ್ತು, ಹಂಗೆ ಬಂದ್ವಿ ಮನೆಗೆ. ಮತ್ತು ಇವಾಗ ನಾ ಮನೆಯೊಳಗದೇನು ಒಬ್ಳು, ನಮ್ಮ ಹಸ್ಬೆಂಡ್ ಅವರು ಅವ್ನು ಕರ್ಕೊಂಡು ಹೋದ್ರೆ ತೊಗೊಂಡು ಬರ್ನ್ಗಪ್ಪ ಡಿಮಾರ್ಟ್ಗೆ ಹೋಗಿ ಅಂಥೇಳಿ. ನನಗೂ ಈಗ ಕರೆದ್ರೆ ನನಗೂ ಬೇಜಾರಾಗತ್ತಿತ್ತು, ಮತ್ತು ಅವ್ರು ಸ್ವಲ್ಪ ಕೆಲಸನೂ ಇತ್ತು, ಹಾಗಾಗಿ ಬೇಡಕ್ಕ ತೊಗೊಂಡು ಬಂದು ನೀವೇ ಬಿಟ್ಟು ಹೋಗ್ರಿ ಅಂತ ಹೇಳಿದ್ನಿ. ಸೊ ಗಪ್ ಕೂತ್ಬಿಟ್ಟಿದ್ದೇನೆ. ಇದು ಬಾಯಿ ಒಂದು ಭಾಳ ನುಸಾದೈತೆ ನೋಡ್ರಿ. ಸೊ ಇದು ಬಾಯಿ ಒಂಥರ ಅಗ್ರ ಅಂತಾರಂತ ನೋಡ್ರಿ ಇದಕ್ಕೆ. ಎಷ್ಟಂದ್ರೆ ಒಂದು ಟೆನ್ ಡೇಸ್ ಮೇಲೆ ಆಯ್ತು, ಆದ್ರೂ ಕಡ್ಮಿನೇ ಆಗ್ವತ್ತು. ಅದಕ್ಕೆಲ್ಲ ಇಲ್ಲೆಲ್ಲ ಫುಲ್ ಲಿಪ್ಸಿಗೆಲ್ಲ ಅಂದರೆ ಚಳಿ ಐತೆ, ಅದಕ್ಕೆ ಏನರ ಹಂಗೆ ಆಗತೈತೆ ಅಂದ್ಕೊಂಡು ನಾನು ವ್ಯಾಸ್ಲಿನನ್ನು ಹಚ್ಕೊಂಡೆ ನೋಡ್ರಿ, ಆದರೂ ಕಡಿಮೆ ಆಗಲಿಲ್ಲ. ಆಮೇಲೆ ಕೊಬ್ಬರಿ ಎಣ್ಣೆ ಅದನ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನು ಕೂಡ ಎಲ್ಲ ಅಪ್ಲೈ ಮಾಡಿದ್ನಿ, ಆದ್ರೂ ಕಡಿಮೆನೇ ಆಗ್ವತ್ತ. ಯಾಕೆ ಆಗ್ವತ್ತಂತ ಗೊತ್ತಾಗತ್ತೆ. ಮುಂಚೆನೂ ಯಾವಾಗಲಾದ್ರೂ ಒಂದೊಂದು ಸರಿ ಆಗ್ತಿತ್ತು, ಸ್ವಲ್ಪ ಕೊಬ್ಬರಿ ಎಣ್ಣೆ ಇಲ್ಲಾಂದ್ರೆ ವ್ಯಾಸ್ಲಿನ್ ಅದು ಹಚ್ಕೊಂಡ್ರೆ ಕಡಿಮೆ ಆಗ್ಬಿಡ್ತಿತ್ತು. ಬಟ್ ಇದು ಯಾಕೆ ಇಷ್ಟು ದಿನ ಆದರೂ ಕಡಿಮೆ ಆಗತ್ತೆ ಗೊತ್ತಾಗ್ವತ್ತ. ಏನಾದರೂ ನಿಮ್ಗೆ ಗೊತ್ತಿದ್ರೆ ಫ್ರೆಂಡ್ಸ, ಹಿಂಗೆ ಬಾಯಿ ಕಡೆ ಈ ಕಡೆ ನೋವು ಆಗ್ತೈತೆ ನೋಡ್ರಿ ಅಗ್ರಗತೆ, ಅದಕ್ಕೆ ಏನಾದರೂ ನಿಮ್ಗೆ ಸಾಲ್ಯೂಷನ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನನ್ಗೆ ಸ್ವಲ್ಪ ಹೆಲ್ಪ್ ಆಗ್ತೈತಿ. ನಾನು ಕೂಡ ಇದನ್ನು ನೋಡೋಕ್ಕಾಗವತ್ತು ಮತ್ತು ಅದನ್ನ ಅನುಭವಿಸೋದು ಭಾಳ ಕಷ್ಟ. ಹಾಗಾಗಿ ಊಟ ಮಾಡೋಕೆ ಏನೋ ತಿನ್ಬೇಕಂದ್ರೂ ಹಂಗೆ ಆಗತೈತಿ. ಊಟ ಮಾಡೋ ಟೈಮ್ದಾಗಂತೂ ಆ ಮಾಡಿ ತಿನ್ನಬೇಕಾಗ್ತೈತಿ, ಸ್ವಲ್ಪ ಆ ಮಾಡಿದ್ರೂ ನೋಸಾತೈತಿ. ಆಮೇಲೆ ಹಲ್ಲು ಬ್ರಷ್ ಮಾಡಬೇಕಾದ್ರಂತೂ ಭಾಳ ಕೆಟ್ಟ ನೋವು ಆಗ್ತೈತಿ. ಹೀಟ್ ಭಾಳ ಆಗೈತೆ ಅನ್ನಿಸ್ತೈತಿ. ಹೀಟ್ ಆದ್ರೂ ನನಗೆ ಈ ಥರ ಏನು ಆಗ್ತಿರ್ಕಿಲ್ಲ, ಸ್ವಲ್ಪ ಏನಾರ ಹಿಂಗೆ ಇದಾಗ್ತಿತ್ತು ಮತ್ತು ಜಲ್ದಿನ ಕಡಿಮೆ ಆಗ್ತಿತ್ತು. ಬಟ್ ಈ ಸರಿ ಭಾಳ ದಿನ ಆಯ್ತು, ಹತ್ತು ದಿನ ಆಗಿ ಹೋಯ್ತು, ಕಡ್ಮೆನೇ ಆಗ್ವತ್ತ. ಅದ್ರ ಕಷ್ಟ ಅಂತೂ ಭಾಳ ಕೆಟ್ಟ ನೋಡ್ರಿಪ್ಪ. ಮತ್ತು ಬ್ಲಡ್ಡು ಬರಾಕತ್ತೈತಿ, ಅಷ್ಟು ಇದಾಗತೈತಿ. ಭಾಳ ಹಿಂಗೆ ಆ ಮಾಡೀನಿ ಅಂದ್ರೆ ಫುಲ್ ಅದು ಬಿರುಕುಳು ಬಿದ್ದು ಬಿಟ್ಟಂಗೆ ಆಗಿ ಬ್ಲಡ್ ಬರಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಮತ್ತು ಅದನ್ನೆಲ್ಲ ಇದು ಮಾಡ್ಕೊಂಡು ಕೂಡೋದು, ಇಲ್ಲತ್ತಂದ್ರೆ ಒಂಥರ ಅದ್ರ ಮ್ಯಾಗಿಂದ ಸ್ಕಿನ್ ಇದಾಗ್ತಿರ್ತೈತಿ, ಅದ್ನ ತೆಗಿತೇನೋ ಮತ್ತೆ ಉರಿತೈತಿ, ತೆಗಿಬಾರ್ದು ಅಂತಾರೆ. ಏನು ಮಾಡೋದು ತಿಳಿವಾತು. ಸೊ ಯಾವಾಗ ಬೇಗ ಕಡಿಮೆ ಆಗ್ತಿತ್ತು ಅನ್ನತ್ತೀನಿ ನಾನು. ಈಗ ಏನಾದ್ರೂ ವ್ಲಾಗ್ ಮಾಡ್ಬೇಕಂದ್ರೆ ಕಷ್ಟ ಭಾಳ ಆಗತೈತೆ ನನಗೆ. ಯಾಕಂದ್ರೆ ಈಗ ಒಂದು ವ್ಲಾಗ್ ಮಾಡೋದಿತ್ತು ನಿಮ್ಗೆ, ನಿಮಗೋಸ್ಕರ. ಸೊ ಅದು ಮಾಡ್ಬೇಕಂತ ಎಷ್ಟು ದಿನದಿಂದ ಇದು ಮಾಡತ್ತೇನ, ಬಟ್ ಈ ಥರ ಪೇನ್ ಆಗೋದ್ರಿಂದ ನಂಗೆ ಮಾಡಕ್ಕೆ ಮನ್ಸನ ಆಗ್ವತ್ತ. ಸೊ ಈಗ ಇಷ್ಟು ಮಾತಾಡತ್ತೇನೆ ಖರೆ, ನನಗೆ ನುಸಾತೈತೆ ಭಾಳ ಕೆಟ್ಟ, ಆದರೂ ಕಂಟ್ರೋಲ್ <laughs> ಮಾಡ್ಕೊಂಡು ಮಾತಾಡತ್ತೇನೆ ನಿಮ್ಮ ಜೊತೆ.
ಅದು ಹಂಗೆ ಆಗೋದ್ರಿಂದ ಈ ಕಡೆ ಸೈಡ್ ಎಲ್ಲ ಫುಲ್ ನೋವಾಗ್ಬಿಟ್ಟೈತೆ ನೋಡ್ರಿ. ಈ ಕಡೆ ಫುಲ್ ಏನಂದ್ರೆ ಇಲ್ಲೆಲ್ಲ ನರ ಇರ್ತಾವೆ, ನರ ಎಲ್ಲ ಕಾಣಕತೈತಿ. ಮತ್ತು ಏನಂದ್ರೆ ಹಿಂಗೆ ಹಿಡಿದ್ರೆ ಸಾಕು ನೋಡ್ರಿ, ನೋಸಾತೈತಿ. ಈ ಕಡೆ ಎಲ್ಲ, ಈ ಕಡೆ ಒಂದು ಸೈಡೆಲ್ಲ ಫುಲ್ಲು ಈ ಒಂದು ಇದ್ರಿಂದ ನೋವಾಗಿರೋದ್ರಿಂದ ಈ ಕಡೆ ಎಲ್ಲ ಫುಲ್ಲು ನೋವಾಗ್ಬಿಟ್ಟೈತಿ, ಹಿಡಿಯೋಕ್ಕಾಗವತ್ತು ಇದೆಲ್ಲ ಫುಲ್ಲು ಒಂಥರ. ಅದು ಹಂಗೆ ನೋಡ್ರಿ, ಏನಾದ್ರೂ ಈಗ ಒಂದು ತಲೆ ನೋಸಾಕತ್ರು ಈ ಸೈಡ್ ಏನಾದ್ರೂ ತಲೆ ನೋಸಾಕತ್ರ ಈ ಕಡೆ ಎಲ್ಲ ಹಿಡ್ಕೊಂಡ್ಬಿಟ್ಟಿರ್ತೈತಿ. ಆಮೇಲೆ ಹಲ್ಲು ನೋವು ಬಂದಿತ್ತಂದ್ರೂ ಹಂಗಾಗಿರ್ತೈತಿ. ಈ ಸೈಡ ಈ ಕಡೆ ಯಾವ ಸೈಡ್ ಹಲ್ಲು ನೋವು ಆಗಿರ್ತೈತಿ ಆ ಸೈಡ್ ಫುಲ್ ಕಪಾಳೆಲ್ಲ ಹಿಡ್ಕೊಂಡ್ಬಿಟ್ಟಿರ್ತೈತಿ. ಹಂಗೆ ಈ ಅಗ್ರದಿಂದ ನನ್ಗೆ ಈ ಕಡೆ ಎಲ್ಲ ಹಿಡ್ಕೊಂಡ್ಬಿಟ್ಟೈತಿ ನೋಡ್ರಿ, ಫುಲ್ಲು ನೋವಾಗತೈತಿ ಒಂಥರ. ಈ ಕಡೆ ಬಿಸಿ ಬಿಸಿನೂ ಅನ್ಸಾತೈತಿ ಫುಲ್, ಈ ಕಡೆ ಫುಲ್ ಬಿಸಿ, ಈ ಕಡೆನು ಹಾಗಿಲ್ಲ, ಇದು ಮಾತ್ರ ಫುಲ್ ಬಿಸಿ ಬಿಸಿ.
ಇದು ನೋಡ್ರಿ <laughs> ಫ್ಲವರ್. ಮೊನ್ನೆ ಇಲ್ಲೇ ಮನೆ ಕಡೆನೇ ಹೋಗಿದ್ವಿ, ಅಲ್ಲಿ ಇಷ್ಟು ಇಷ್ಟು ದೊಡ್ಡದೂ ಇರೋಕ್ಕಿಲ್ಲ, ಸಣ್ಣದಿತ್ತು. ಟೆನ್ ರುಪೀಸ್ ಹೇಳಿದ್ರು. ಇಲ್ಲಿ ಮಾರ್ಕೆಟ್ ಒಳಗೆ ಹೋಗಿದ್ದಿಲ್ಲ ನಾವು, ಸಿಟಿ ಒಳಗೆ. ಅಲ್ಲಿ ಅಲ್ಲಿ ಒಂದು ಕಡೆ ಕೇಳಿದ್ವಿ, ಟ್ವೆಂಟಿ ರುಪೀಸ್ ಅಂತ ಹೇಳ್ಯಾರ ನೋಡ್ರಿ. ಅಲ್ಲೇ ಬಾಜುದವ್ರನ್ನ ಒಬ್ರು ಕೂತಿದ್ರು, ಅವ್ರು ಕೇಳ್ಯಾರ, ಅವ್ರು ಟೆನ್ ರುಪೀಸ್. ಅಲ್ಲಿಂದ ಅಲ್ಲೇ ನೋಡ್ರಿ ಹತ್ತು ರೂಪಾಯಿ ಬರಕ್ಕೆ. ಸೊ ದೊಡ್ಡದೂ ಐತಿ. ಸೊ ಹಾಗಾಗಿ ತೊಗೊಂಡು ಬನ್ನಿ, ಮಸ್ತ್ ಐತೆ ಅಂಥೇಳಿ. ಸೋಪ್ ಅಷ್ಟು ಬೇಕಾಗಿದ್ದು, ವಿಶಾಲ್ ಸೋಪ್ ಅವನ್ನ ತಂದ್ವಿ. ಮತ್ತು ಮಸಾಲ ಮಸಾಲ ಐಟಮ್ಸ ಎಲ್ಲ ಸ್ವಲ್ಪ ಸ್ವಲ್ಪ ಉಳಿದಿದ್ವು. ಮಸಾಲ ಡಬ್ಬಿ ಎಲ್ಲ ಖಾಲಿ ಖಾಲಿ ಅನ್ಸತ್ತಿತ್ತು. ಸೊ ಮಸಾಲ ಐಟಮ್ಸ ಮತ್ತು ವಟಾಣಿ ಕಾಳು <laughs> ಒಂದು ಸ್ವಲ್ಪ ಅದಾವ. ಈಗ ವಟಾಣಿ ಕಾಳು ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ವಟಾಣಿ ಕಾಳು ಸುಲ್ದಿದ್ದು ಅದಾವ ಒಂದು ಸ್ವಲ್ಪ, ಆದ್ರೂ ಇನ್ನೊಂದು ಸ್ವಲ್ಪ ಬೇಕಂತ ಹೇಳಿ ತೊಗೊಂಡ್ವಿ. ಇವೇನಂದ್ರೆ ಇಲ್ಲಿ ಮೊನ್ನೆ ತೊಗೊಂಡು ಬಂದಿದ್ವಿಲ್ಲ ಬೇರೆ ಕಡೆ ಮನೆ ಹತ್ರ, ಅವರು ಜಾಸ್ತಿ ತೊಗೊಂಡಿದ್ರು ನೋಡ್ರಿ. ಎಷ್ಟು ನಲ್ವತ್ತು ರೂಪಾಯಿನ ಹೇಳಿದ್ರು ಅವ್ರು. ಇಲ್ಲಿ ತೊಗೊಂಡು ಬಂದಿಲ್ಲ ಈಗ ಇವರು ಮೂವತ್ತು ರೂಪಾಯಿ. ಸೊ ತೊಗೊಂಡು ಬಂದ್ವಿ, ಹತ್ತು ರೂಪಾಯಿ ಕಡಿಮೆ ಇಲ್ಲಿ. ಸೊ ಹಂಗೆ ನೋಡ್ರಿ, ಮನೆ ಕಡೆ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಕೊಡ್ಬೇಕಾಗ್ತೈತಿ. ಪೂರಾ ಸಿಟಿ ಒಳಗೆ ಹೋಗಿ ಮಾರ್ಕೆಟ್ ಒಳಗೆ ತಂದ್ರೆ ಕಡಿಮೆ ಬೀಳ್ತಾವೆ. ಮತ್ತು ಈರುಳ್ಳಿ ಬಟಾಟಿನೂ ಇದ್ದುವ, ಆದ್ರೆ ಬಟಾಟಿ ಏನು ಹಾಳಾಗಂಗಿಲ್ಲ ನೋಡ್ರಿ, ಇಟ್ಟು ಸ್ವಲ್ಪ ದಿನ ಇಟ್ಟು ಇಡಾಕೆ ನಡಿತೈತಿ, ಏನು ಕೆಡಂಗಿಲ್ಲ. ಹಾಗಾಗಿ ಬಟಾಟಿ ಸ್ವಲ್ಪ ತೊಗೊಂಬಂದೆ. ಆಮೇಲೆ ನೋಡ್ಬೋದ ಈರುಳ್ಳಿ, ಈರುಳ್ಳಿ ಯಾಕೋ ತುಟ್ಟಿ ಅನ್ಸತ್ತಾವ ಈಗ. ಮೊನ್ನೆ ಕಡಿಮೆ ಇದ್ವು, ಈಗ ತುಟ್ಟಿಯಾಗಿದ್ದಾವು. ಸೊ ಒಂದೊಂದು ಸಾರಿ ನೋಡ್ಬೇಕು, ಈರುಳ್ಳಿಗಳು ಟೆನ್ ರುಪೀಸ ಟ್ವೆಂಟಿ ರುಪೀಸ್ಗೆ ಇರ್ತಾವೆ, ಒಮ್ಮಿಂದ ಒಮ್ಮೆನೇ ಹೆಚ್ಚಾಗ್ತಿರ್ತಾವೆ. ಶೂಸ್ ತರ್ಬೇಕಂತೇಳಿ ಡಿಮಾರ್ಟ್ಗೆ ಹೋಗಿದ್ರು ನೋಡ್ರಿ ಚಿನ್ನು ಮತ್ತು ಅವ್ರ ಪಪ್ಪ. ಬಟ್ ಶೂಸ ಸ್ಟಾಕ್ ಇರಾಕಿಲ್ಲ ಅಂತ ಹಾಗಾಗಿ ಬಿಟ್ಟು ಬರ್ಬೇಕಾದ್ರೆ ಖಾಲಿ ಬಂದಿಲ್ಲ. ನಮ್ಮ ಚಿನ್ನುಗ ಕರ್ಚಿಪ್ ಬೇಕಾಗಿದ್ದು. ಕರ್ಚಿಪ್ ಎಷ್ಟು ತೊಗೊಂಬಂದ್ರೂ ಬರೀ ಕಳಿತಾನೆ ನೋಡ್ರಿ, ಕಳಿತಾನೋ ಇಲ್ಲತ್ತಂದ್ರೆ ಕರ್ಚಿಪ್ಗಳು ಸಿಗೋದು ಇಲ್ಲಿ ಎಲ್ಲಿ ಇಟ್ಟಿರ್ತೇವೆ ಅಂಥೇಳಿ. ಹಾಗಾಗಿ ಎರಡು ಕರ್ಚಿಪ್ ತೊಗೊಂಡಾರ ನೋಡ್ರಿ. ಅದು ಲಯನದೈತಿ, ಎಷ್ಟು ಚಂದ ಐತಿ ನೋಡ್ರಿ. ಆಮೇಲೆ ಇದೊಂದು ಈ ಥರ ಈ ಥರ ಐತಿ ಒಂದು. ಆಮೇಲೆ ಬ್ರಷ್ ಬೇಕು ಬೇಕು ಅನ್ನಕತ್ತಿದ್ದಂತ. ಸೊ ಬ್ರಷ್ ಇತ್ತು, ಆದ್ರೂ ಬೇಕಂದ ಕೂಡಲೇ ಮೂರು ಬ್ರಷ್ ತೊಗೊಂಬಂದಾರ. ಆಮೇಲೆ ಇದು ಬೆಲ್ಲ ನೋಡ್ರಿ, ಬೆಲ್ಲ ಹೋದ ಸಾರಿ ಒಂದು ಡಬ್ಬಿ ತಂದಿದ್ರ, ಎಲ್ಲ ಖಾಲಿ ಆಗಿದಾವ, ಮತ್ತೀಗ ತೊಗೊಂಡು ಬಂದಾರ. ಇವನ್ನ ತಿನ್ನೋ ಸಲುವಾಗಿ ನೋಡ್ರಿ. ಡೈಲಿ ಒಂದೊಂದು ಬೆಲ್ಲ ತಿನ್ಬೋದು, ಇಲ್ಲಾಂದ್ರೆ ಇದ್ರೊಳಗೆ ಕಟ್ ಮಾಡಿ ಅವ್ರ ಪಪ್ಪ ಮತ್ತು ಅವ ತಿಂತಾರೆ ಇಬ್ಬರು, ನಾ ಏನು ತಿನ್ನಂಗಿಲ್ಲ. ಸೊ ಇಷ್ಟ ಆಗೈತೆ ಅಂದ ಕೂಡಲೇ ಬೆಲ್ಲ. ಅದು ಡಿಮಾರ್ಟ್ ಹಂಗೆ ಯಾವಾಗಲೂ ನಾ ಹೇಳ್ತಾ ಇರ್ತೇನೆ, ಡಿಮಾರ್ಟ್ಗೆ ಹೋದ್ರೆ ಖಾಲಿ ಬರಕ್ಕೆ ಮನ್ಸಾಗೋಲ್ಲ, ಏನಾರ ತೊಗೊಂಡು ಬಂದೇ ಬರಬೇಕಾಗ್ತೈತೆ ಅಂಥೇಳಿ. ಸೊ ಎರಡು ಕರ್ಚಿಪ್ಪು, ಬೆಲ್ಲ, ಬ್ರಷ್ ತೊಗೊಂಡು ಬಂದಾರ.
ಸಂಜೆ ಆಯ್ತು ನೋಡ್ರಿ, ಟೀ ಕುಡಿಯೋ ಟೈಮ. ಸೊ ಹಾಲು ಪ್ಯಾಕೆಟ್ ಇರಲಿಲ್ಲ, ಹಾಲು ಪ್ಯಾಕೆಟ್ ತಂದು ಕೊಟ್ರು. ಹಾಂ, ಒಂದೇ ತಂದಿಲ್ಲ, ಎರಡು ತಂದಾರ ನೋಡ್ರಿ. ಡೇಟ್ ನೋಡಿಕೊಂಡು ಎರಡು ತಂದುಬಿಟ್ಟಿರ್ತಾರೆ. ಮತ್ತು ಮಾರನೇ ದಿನ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅದು ಚಿನ್ನುಗ ಟೆನ್ಷನ್ ಇರಂಗಿಲ್ಲ. ಅಂದ್ರೆ ಬೆಳಗ್ಗೆ ಅವ್ನು ರೆಡಿ ಮಾಡೋದು ಬಿಟ್ಟು ಹೋಗಿ ತರೋಕ್ಕಾಗಂಗಿಲ್ಲ, ಹಾಗಾಗಿ. ಬಟ್ ನಾಳೆ ಏನು ಸಂಡೇ ಐತಿ. ಸೊ ಈಗ ಚಹಾ ಮಾಡ್ತೇನೆ, ಚಹಾ ಮಾಡಿ ಅಡುಗೆನೂ ಮಾಡಿ ಊಟ ಮಾಡ್ಬೇಕು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ನೋಡಿರಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.